Abhimanyu ಅಂತಂದ್ರೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊರ್ತಕ್ಕಂಥ ಆನೆ ಅಷ್ಟೇ ಅಲ್ಲ, ಭಾರತದ ನಂಬರ್ ಒನ್ ಕುಮ್ಕಿ ಆನೆ ಅಂತ ಸೊ ಜಗತ್ತಿಗೆ ತಿಳಿಸ್ಕೊಡ್ಬೇಕಾಗ್ತದೆ. ಹಾಗೆ ಅಭಿಮನ್ಯುವಿನ ಸಾಧನೆಗಳ ಬಗ್ಗೆ ಸೊ ಇಡೀ ಜಗತ್ತಿಗೆ ತಿಳಿಸ್ಕೊಡ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಸೊ ನಮ್ಮ ಇಲಾಖೆಯ ಮೇಲೆ ಇದೆ ಅಂತ. ಹಾಯ್, ನಮಸ್ಕಾರ, ನಾನಂದ, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ನಮ್ಮ ಆನೆಗಳ ಬಗ್ಗೆ ಸೊ ಒಂದು ಮಾಹಿತಿಯನ್ನ ಹುಡುಕ್ತಾ ಇರ್ಬೇಕಾದ್ರೆ ಈ ಒಂದು ಗೂಗಲ್ನಲ್ಲಿ ಭಾರತದ ನಂಬರ್ ಒನ್ ಕುಮ್ಕಿ ಆನೆ ಯಾವುದು ಅಂತಂದ್ರೆ ಅನಮಲೈ ಕಲೀಂ ಅಂತ ಮೆನ್ಷನ್ ಆಗಿತ್ತು. ಹಾಗಾದ್ರೆ ಸೊ ನಮ್ಮ abhimanyu ಮತ್ತೆ arjuna ಯಾವ ರ್ಯಾಂಕಲ್ಲಿದ್ದಾರೆ ಸೊ ಅನ್ನೋ ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸೊ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಅನಮಲೈ ಕಲೀಂ ಇದು ತಮಿಳುನಾಡಿನ ನಂಬರ್ ಒನ್ ಕುಮ್ಕಿ ಆನೆ. ಇದರ ವಯಸ್ಸು ಅರವತ್ತೊಂದು ವರ್ಷ. ಇತ್ತೀಚೆಗೆ ಇದು ತನ್ನ ಸೇವೆಯಿಂದ ನಿವೃತ್ತಿ ಆಗ್ತದೆ. ಕಾರಣ ಏನು ಅಂತಂದ್ರೆ ಕೋರ್ಟ್ ಆದೇಶ ಇರುತ್ತೆ, ಅರವತ್ತು ವರ್ಷ ತುಂಬಿದ ಯಾವುದೇ ಆನೆಯನ್ನ ಯಾವುದೇ ರೀತಿಯ ಕಾರ್ಯಾಚರಣೆಯಲ್ಲಾಗಿರ್ಬೋದು ಹಾಗೆ ಕಷ್ಟದ ಕೆಲಸ ಮಾಡಬಾರ್ದು ಅಂತ. ಸೊ ಇದೇ ಕಾರಣದಿಂದ ಈ ಒಂದು ಆನೆ ತನ್ನ ಸೇವೆಯಿಂದ ನಿವೃತ್ತಿ ಆಗಿರ್ತದೆ. ಸೊ ಇದು ಇದುವರೆಗೂ ನೂರು ಕ್ಯಾಪ್ಚರಿಂಗ್ ಅಲ್ಲಿ ಭಾಗವಹಿಸಿದ್ದು, ಇದರಲ್ಲಿ ತೊಂಬತ್ತೊಂಬತ್ತು ಕ್ಯಾಪ್ಚರಿಂಗ್ ಅನ್ನೋದು ಸಕ್ಸಸ್ಫುಲ್ ಆಗಿದೆ, ಒಂದು ಕ್ಯಾಪ್ಚರ್ ಮಾತ್ರ ಫೇಲ್ಯೂರ್ ಆಗಿದೆ ಅಂತ ಸೊ ಅಲ್ಲಿರ್ತಕ್ಕಂಥ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅನ್ನೋದು ಹೇಳ್ತಾ ಇದೆ. ಅದು ಫೇಲ್ಯೂರ್ ಆಗಿರ್ತಕ್ಕಂಥ ಕ್ಯಾಪ್ಚರ್ ಯಾವುದು ಅಂತಂದ್ರೆ ಈ ಒಂದು ಎರಡು ಸಾವಿರದ ಹದಿನೇಳರಲ್ಲಿ ಯಾವಾಗ ಈ ಒಂದು ಕೇರಳದ ವಯನಾಡು ಪ್ರದೇಶದಲ್ಲಿ ಅಲ್ಲಿ ಅರಿಕೊಂಬನ್ ಕಾಟ ಅನ್ನೋದು ತುಂಬಾ ಹೆಚ್ಚಾಗ್ತದೋ ಆಗ ಅಲ್ಲಿನ ಕೇರಳ ಸರ್ಕಾರ ತಮಿಳುನಾಡಿನ ಬಳಿ ರಿಕ್ವೆಸ್ಟ್ ಮಾಡಿಕೊಂಡು ಈ ಒಂದು ಅನಮಲೈ ಕಲೀಮನ್ನ ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ ಕರೆಸ್ತಾರೆ. ಸ್ನೇಹಿತರೆ, ಆವತ್ತು ಅರಿಕೊಂಬನ್ಗೆ ಡಾಟ್ ಮಾಡ್ತಾರೆ. ಹಾಗೆ ಸೊ ಈ ಒಂದು ಡಾಟ್ ಮಾಡಿದ್ದ ಸಂದರ್ಭದಲ್ಲಿ ಅಲ್ಲಿ ಅರಿಕೊಂಬನ್ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಸೊ ಇದು ಏನು ಅಂತಂದ್ರೆ ಅನಮಲೈ ಕಲೀಂ ಸೊ ಯಾವ ರೀತಿಯ ಒಂದು ಟ್ರ್ಯಾಕ್ ರೆಕಾರ್ಡ್ ಅನ್ನ ಹೊಂದಿದ್ದಾನೆ ಅಂತ. ಸೊ ಇದುವರೆಗೂ ನೂರು ಕ್ಯಾಪ್ಚರಿಂಗ್ ಅಲ್ಲಿ ಭಾಗವಹಿಸಿದ್ದು, ಸೊ ಇದರಲ್ಲಿ ತೊಂಬತ್ತೊಂಬತ್ತು ಕ್ಯಾಪ್ಚರಿಂಗ್ ಅನ್ನೋದು ಸಕ್ಸಸ್ಫುಲ್ ಆಗಿದೆ ಅಂತ. ಹಾಗಾದ್ರೆ ನಮ್ಮ abhimanyu ಸ್ನೇಹಿತರೆ, ಆ್ಯಕ್ಚುಲಿ ವಿಷಯ ಹೇಳ್ತೀನಿ, ಗೂಗಲಲ್ಲಾಗಿರ್ಬೋದು, ಬೇರೆ ಯಾವುದಾದರೂ ಒಂದು ಇಂಟರ್ನೆಟ್ ಇದರಲ್ಲಾಗಿರ್ಬೋದು, ನಾವು ಇನ್ಫಾರ್ಮೇಷನ್ನ ಸ್ಟೋರ್ ಮಾಡಿದಾಗ ಮಾತ್ರ ಸೊ ಅದು ರಿಸಲ್ಟ್ ಅನ್ನೋದು ಬರುತ್ತೆ. ಸೊ ಈಗ ನಾನೇ ಆಗಿರ್ಬೋದು, number one YouTuber in Kannada ಅಂತಂದರೆ ನಮ್ಮ ದುನಿಯಾ ನಮ್ಮ ಇಷ್ಟ ನಾನು ಟೈಪ್ ಮಾಡಿ ಸೇವ್ ಮಾಡಿದರೆ, ಸೊ ನೀವೇನಾದರೂ ಟೈಪ್ ಮಾಡಿದ್ರೆ number one YouTube channel in Kannada ಅಂತಂದರೆ ಸೊ ನನ್ನ ಹೆಸರೇ ಬರುತ್ತೆ ಅಲ್ವಾ. ಸೊ ನಮ್ಮ abhimanyu ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ಅಭಿಮನ್ಯುವಿಗೆ ಈಗ ಐವತ್ತೆಂಟು ವರ್ಷ, ನೂರ ಐವತ್ತಕ್ಕಿಂತ ಹೆಚ್ಚು ಆನೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ರೇಟ್ ಇರ್ತಕ್ಕಂಥ one and only Abhimanyu. So ಆನೆ ಕಾರ್ಯಾಚರಣೆ ಅಂತಲ್ಲ, ಪ್ರತಿಯೊಂದು ಹುಲಿ ಕಾರ್ಯಾಚರಣೆಯಲ್ಲೂ ಸಹ abhimanyu ಇದ್ದೇ ಇರ್ತಾನೆ. ಯಾವುದಾದ್ರೂ ಒಂದು ಕಾರ್ಯಾಚರಣೆಯಲ್ಲಿ abhimanyu ಇದ್ದಾನೆ ಅಂತಂದ್ರೆ ಆ ಒಂದು ಕಾರ್ಯಾಚರಣೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಹಾಗೆ ಆಗಿರುತ್ತೆ ಅಂತ ಆಲ್ಮೋಸ್ಟ್ ಅಭಿಮನ್ಯುವಿನ ಬಗ್ಗೆ ಯಾರಿಗೆಲ್ಲ ತಿಳಿದಿದೆಯೋ ಅವರಿಗೆಲ್ಲರೂ ಸಹ ತಿಳಿದಿರುತ್ತೆ. ಹೈಯೆಸ್ಟ್ ಸಕ್ಸಸ್ ರೇಟ್ ಇರುತ್ತೋ ನಮ್ಮ abhimanyu. ಹಾಗೆ ಸೊ ಆನೆ ಕಾರ್ಯಾಚರಣೆ ಬಿಟ್ಟು ಹುಲಿ ಕಾರ್ಯಾಚರಣೆಯು ಸಹ ಸದಾ ಕಾಲ ಇವನು ಮುಂದೆ ಇರ್ತಾನೆ. ಐವತ್ತಕ್ಕಿಂತ ಹೆಚ್ಚು ಹುಲಿಗಳನ್ನ ಹಾಗೆ ನೂರೈವತ್ತಕ್ಕಿಂತ ಹೆಚ್ಚು ಆನೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ರೇಟ್ ಇದೆ ನಮ್ಮ ಅಭಿಮನ್ಯುವಿಗೆ. ಹಾಗೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಇದುವರೆಗೂ ನಾಲ್ಕು ಬಾರಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸೊ ಗಜಗಾಂಭೀರ್ಯದಿಂದ ಸಾಗಿದ ಕೀರ್ತಿ ನಮ್ಮ ಅಭಿಮನ್ಯುಗೆ ಸಲ್ತದೆ. ಹಾಗಾದ್ರೆ ನೀವು ಈಗ ಡಿಸೈಡ್ ಮಾಡಿ, ಸೊ ಭಾರತದ ನಂಬರ್ ಒನ್ ಕುಮ್ಕಿ ಆನೆ anamalai kaleem ಅಥವಾ ಅಭಿಮನ್ಯುನಂತ. ಸ್ನೇಹಿತರೆ, ನಾನ್ ವಿಷಯ ಹೇಳ್ತೀನಿ, ಭಾರತದ ನಂಬರ್ ಒನ್ ಆನೆ ಸೊ ಯಾವುದು ಅಂತಂದ್ರೆ ನಮ್ಮ abhimanyu. ಆಕ್ಚುಲಿ ವಿಷಯ ಏನು ಅಂತಂದ್ರೆ ನಮ್ಮ ಅಭಿಮನ್ಯುವಿನ ಬಗ್ಗೆ ಸೊ ನಮ್ಮ ಅಭಿಮನ್ಯುವನ್ನ ನೋಡ್ಕೊಳ್ತಾ ಇರ್ತಕ್ಕಂಥ ಇಲಾಖೆಯವ್ರು ಏನ್ ಮಾಡ್ಬೇಕು ಅಂತಂದ್ರೆ ಸೊ ಜಗತ್ತಿಗೆ ತಿಳಿಸ್ಕೊಡ್ಬೇಕು. abhimanyu ಅಂತಂದ್ರೆ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಚಿನ್ನದ ಅಂಬಾರಿಯನ್ನು ಹೊರ್ತಕ್ಕಂಥ ಆನೆ ಅಷ್ಟೇ ಅಲ್ಲ, ಭಾರತದ ನಂಬರ್ ಒನ್ ಕುಮ್ಕಿ ಆನೆ ಅಂತ ಸೊ ಜಗತ್ತಿಗೆ ತಿಳಿಸ್ಕೊಡ್ಬೇಕಾಗ್ತದೆ. ಹಾಗೆ ಅಭಿಮನ್ಯುವಿನ ಸಾಧನೆಗಳ ಬಗ್ಗೆ ಸೊ ಇಡೀ ಜಗತ್ತಿಗೆ ತಿಳಿಸ್ಕೊಡ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಸೊ ನಮ್ಮ ಇಲಾಖೆಯ ಮೇಲೆ ಇದೆ ಅಂತ ಸೊ ನಮ್ಮ ಅಭಿಪ್ರಾಯ. ಹಾಗಾದ್ರೆ ಸೊ ನಮ್ಮ abhimanyu ಹಾಗೆ anamalai kaleem ಈ ಎರಡರಲ್ಲಿ ಸೊ ಭಾರತದ ನಂಬರ್ ಒನ್ ಆನೆ ಯಾವುದು ಅಂತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ಈ ಒಂದು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.